ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. Welcome back my YouTube channel guys. ಇವತ್ತು ಎದ್ದೊಳಕ್ಕೆ ಬಹಳ ಕಷ್ಟ ಆಯಿತು. ಯಾಕಪ್ಪ ಅಂದರೆ ಬೆಳಗಿನ ಜಾವ ನಿದ್ದೆ ಅಲ್ವಾ ಗಾಯ್ಸ್, ಅದಕ್ಕೆ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಬರ್ರಿ ಫಿಟ್ ಆಗೋಣ ಹಂಡ್ರೆಡ್ ಡೇಸ್ ಚಾಲೆಂಜ್ನ ಇದು ಮೂರನೇ ದಿನ. ಮೂರನೇ ದಿನಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿನವನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ರನ್ನಿಂಗ್ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ವಿಡಿಯೋ ಕ್ವಾಲಿಟಿ ಚೆನ್ನಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಕಿಲೋಮೀಟರ್ ರನ್ನಿಂಗ್ ಮುಗೀತು. ಇವಾಗ ಎಕ್ಸಸೈಸ್ ಶುರು ಮಾಡುವ ಬನ್ನಿ ಗಾಯ್ಸ್. ಎಲ್ಲ ಎಕ್ಸಸೈಸ್ನ ಮೂವತ್ತು ಸೆಟ್ ಮಾಡಿಕೊಂಡೆ. ವರ್ಕೌಟ್ ಎಲ್ಲ ಮುಗೀತು. ಇವಾಗ ಮನೆ ಕಡೆ ಪಯಣ. ಮನೆಗೆ ಬಂದು ಮನೆ ಕೆಲಸ ಮುಗಿಸಿ ಒಂದು ಲೀಟರ್ ನೀರು ಕುಡಿದು, ಇವತ್ತು ನಮ್ಮ ಅಂಗಡಿಯಲ್ಲಿ ಒಂದು ದುರ್ಘಟನೆ ಸಂಭವಿಸಿತ್ತು. ಅದು ಏನಪ್ಪಾ, ಇಲಿಗೆ ಒಂದು ಕೆಮಿಕಲ್ ಇರುವ ಪೇಸ್ಟ್ ಹಚ್ಚಿದ್ದೆ. ಅದರ ಪರಿಣಾಮ ಮೂರು ಇಲಿಗಳು ಕೊನೆ ಉಸಿರು ಎಳೆದಿದ್ದವು.
ವಿನಯ್ ಅವರು ಪೋಸ್ಟ್ ಮಾರ್ಟಮ್ಗೆ ತಗೊಂಡು ಹೋಗ್ತಿದ್ರು.
ಅದಕ್ಕೆ ಅವನ್ನ ಹುಡುಕಿ ಮೃತದೇಹವನ್ನು ಅವರ ಕುಟುಂಬಕ್ಕೆ ಒಪ್ಪಿಸಿ,
ಅವ್ರ ಫ್ಯಾಮಿಲಿಗೆ ಒಪ್ಪಿಸ್ಬಿಡಪ್ಪ ವಿನ್ನಿ.
ಹಾಗೆ ಮನೆಗೆ ಬಂದು ಟಿಫನ್ ಮಾಡಿದೆ. ಎರಡು ದಿನ ಆಯಿತು, ಬಹಳ ಬಿಸಿಲು ಇತ್ತು. ಅದಕ್ಕೆ ನೀರು ಮತ್ತು ಕೂಲ್ ಡ್ರಿಂಕ್ಸ್ನ ಕೂಲ್ಗೆ ಹಾಕಿದೆ. ಮತ್ತೆ ಮನೆಗೆ ಬಂದು ಜಳಕ ಮಾಡಿ ಇವತ್ತಿನ ಊಟ ಇದೆ ನೋಡಿ ಗಾಯ್ಸ್. ಹಾಗೆ ಸಾಯಂಕಾಲ ಗಣೇಶನ ಕಲೆಕ್ಷನ್ಗೆ ಹೋಗಿದ್ದೆವು.
ಅಲ್ಲ, ಬನ್ನಿಲೇ.
ಈ ವರ್ಷ ಬಹಳ ಗ್ರ್ಯಾಂಡಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ.
ಬಂತು.
ಇದು ಆಗಿತ್ತು ಬರ್ರಿ ಫಿಟ್ ಆಗೋಣ ಹಂಡ್ರೆಡ್ ಡೇಸ್ ಚಾಲೆಂಜ್ನ ಮೂರನೇ ದಿನ. ಮತ್ತೆ ಸಿಗೋಣ, ನಮಸ್ಕಾರ.